ಅವರು ನೇಯುವಂಥ ಸಂದರ್ಭದೊಳಗೆ ಯಾರೋ ಬಂದು ಮಾತಾಡ್ಸಾಕ್ ಬಂದ್ರಂತೆ. ಅವಾಗ ಮಾತಾಡಿಸುವಂತ ಪಕ್ಕಕ್ಕೆ ಕುಂತ್ಕೊಂಡಿದ್ರು, ಇವ್ರು ನೇಯಾಕ್ ಹತ್ತಿದ್ರು. ಅವಾಗ ಬೆಳಕನ್ಯಾಗ ನೇಯಾಕತ್ತಾರ ಖರೆ, ಹಗಲೊತ್ತ ನೇಯಾಕತ್ತಾರ ಖರೆ, ತುಂಬಾ ಬೆಳಕದ ಖರೆ. ಅವ್ರು ಮಾತಾಡಿಸ್ಕೋತ ಕುಂತಾಗ ತಕ್ಷಣಕ್ಕೆ ಇವ್ರೇನ್ ಮಾಡಿದ್ರು ಅಂತ, ದುಗ್ಗ ಏ ದುಗ್ಗ ಕತ್ಲಾಗೈತ್ ಒಂದಿಟ್ಟ ದೀಪ ತಗೊಂಬ ಅಂದ್ರಂತ. ನಡು ಹಗಲು ಮಧ್ಯಾಹ್ನ ಹೊತ್ತರಿ, ದಟ್ಟ ಬೆಳಕ ಅಂತ ಹೊತ್ನ್ಯಾಗ ನೇಯಾಕತ್ತಾರ, ಅದು ತಕ ನೇದಾರ. ಆ ಮನುಷ್ಯ ಬಂದು ಒಂದಿಟ್ಟ ಮಾತಾಡೋದ ತಡ ಏನಂದ್ರು ಅಂದ್ರ, ಮಾತಾಡ್ತಾ ಮಾತು ಮುಗಿದ್ಗಳೇನೆ, ದುಗ್ಗಳೇ ದೀಪ ತಗೊಂಬ ಕತ್ಲಾಗೈತಿ ಅಂದ್ರು. ಯಾರಾಗಿದ್ರ, ಈಗಿನವ್ರಾಗಿದ್ರ ಅಲ್ಲ ಏನ ಕಣ್ಣ ಕುಡ್ಡಾಗ್ಯಾವೇನ್ ಇದಕ್ಕತ್ತಿದ್ರು. ಇಟ್ಟ ದಟ್ಟ ಬೆಳಕನ್ಯಾಗ ಇಂಥ ನಡು ಹಗಲ್ನ್ಯಾಗ ಇಟ್ಟೋತಕ ನೇದತ್ ಕರೆ ಈಗೊಳೆ ಮಬ್ಬ ಆತಂತ ನಕತ್ತಿಲ್ಲಿದು ಅಂತಿದ್ರು. ಮಂದಿ ಬಂದಾಗ ಬೇಕತ್ತ ಮಾಡಕತ್ತಿದ್ದು ಅಂತಿದ್ರು, ಸಿಡಿಮಿಡಿ ಮಾಡ್ತಿದ್ರು, ನಿನಗೇನಾಗೈತ್ ಕಾಣ್ತತಿಲ್ಲತ್ತಿದ್ರು. ಆದ್ರ ದುಗ್ಗಳೆ ಹಂಗ ಅನ್ಲಿಲ್ಲ. ಕತ್ಲಾಗೈತಿವ ಒಂದಿಟ ದೀಪ ತಗೊಂಬ ಅಂದಗಳೇನ ದಡಬಡಿಸಿ ದೀಪ ತಗೊಂಬಂದ್ಲ. ಮುಂದ ಅಲ್ಲಿ ಇಟ್ಟಾಕ ಏನಂದ್ಲು ಅಂದ್ರೆ, ಇನ್ನಟ ದೀಪ ಎತ್ತರಿಸ್ಲೋ ಬೆಳಕು ಜಾಸ್ತಿ ಆಗುವಂಗ ಏನ್ ಕಡಿಮೆ ಮಾಡ್ಲೋ ಅಂತ ಕೇಳಿದ್ಲಂತಕಿ. ಅವ ಕುಂತವ, ಇವ ಹುಚ್ಚಂದ್ರೆ ಇವನ್ಕಿಂತ ಆಕಿ ಹುಚ್ಚದಾಳ. ದೀಪ ಸಣ್ಣ ಇಡ್ಲೋ ಹೆಚ್ಚ ಮಾಡ್ಲೋ ಅಂತಾಳಕಿ ಹುಚ್ಚಿ. ಬೆಳಕಿದ್ರು ದೀಪ ತುಂಬ ಅಂತ ಇವಂತಾನ, ಆಕಿ ಸಣ್ಣ ಇಡ್ಲೋ ಹೆಚ್ಚ ಇಡ್ಲೋ ಅಂತ ಆಕೆತ್ತಾಳ. ಅವ ಮನಸ್ಸಿನ್ಯಾಗ ಅನ್ಕೊಳಕತ್ತ ನೋಡವ, ಇವ್ರದೆಂತ ಜೀವನ ಮರ, ಇವ್ರೆಂತ ದಂಪತಿಗಳು ಅಂತ. ಆಮೇಲೆ ಏನಾತು ಅಂದ್ರೆ ಇಂಥದ್ದೇ ಇನ್ನೊಂದು ಪ್ರಸಂಗ. ಇವ ಪ್ರಸಾದ ಮಾಡುವಾಗ ಯಾರೋ ಬಂದ್ರು, ಕರೆದು ಪ್ರಸಾದ ಮಾಡಕ್ ಹತ್ತಾನ, ಬರ್ರಿ ನೀವು ಮಾಡೋನ್ ಬರ್ರಿ, ನೀವು ಬರ್ರಿ ಪ್ರಸಾದ ಮಾಡು, ಉಣ್ಣಾಕ್ ಕೂತಾಗ ನೀವು ಕರಿತಿರ್ಲ, ಬರ್ರಿ ಬರ್ರಿ ಪ್ರಸಾದ ತಗೋ. ಹಂಗ ಈತನೂ ಕರೆದ, ಅಂಬ್ಲಿ ತಂದು ನೀಡಿಲ್ಲ ಅವಂಗು. ಅವ ಉಣ್ಣಾಕತ್ತ, ಅದು ತಕ ಇವ ಉಂಡಿದ್ದ ಅಂಬ್ಲಿನ ದಾಸಿಮಯ್ಯ. ಅವ ಬಂದ ಬಾಜು ಉಣ್ಣುವಾಗ, ಅಂಬಲಿ ನಿಡಿಸ್ಕೊಂಡು ಉಣ್ಣುವಾಗ, ಘಟ ಘಟ ಅವ ಕುಡಿಯುವಾಗ ಇವ ಏನನ್ನಂತ, ಏ ದುಗ್ಗಳೆ ಏನ್ ಸುಡ್ತತಿದು, ಏನ್ ಸುಡ್ತತಿ, ಒಂದಿಟ್ಟು ಗಾಳಿಯರ ಹಾಕು ಅನ್ನಂತ ದಾಸಿಮಯ್ಯ. ಓಡಾಡಿ ಬಂದಕ್ಕೆನ ಸೆರಗ್ ತಗೊಂಡು ಗಾಳಿ ಬೀಸಾಕತ್ಲತ್ತ. ಅವ ಬಾಜು ಕೂತವ, ಅವಂಗೂ ಆಶ್ಚರ್ಯ ಆತು. ಅಂಬ್ಲಿ ಕುಡಿಯೋದು ಬಿಟ್ಟು ನೋಡಾಕತ್ತವ. ನಾ ಬರುತಕ ಕುಡಿಯಾಕತ್ತಿನ, ಅದನ್ನ ಕುಡಿಯಾಕತ್ತಿದ್ದವ. ನಾನು ಬಂದ ಮೇಲೆ ಅದನ್ನ ಕುಡಿಯಾಕತ್ತೀನಿ, ತಣ್ಣಗಾಯ್ತದು, ಘಟ ಘಟ ನಾ ಕುಡಿಯಾಕತ್ತೀನಿ. ಅದು ತಕ ಅವ ಕುಡ್ದವ ಈಗೇನ್ ಅನ್ನಕತ್ತಾನಂದ್ರ ಸುಡಾಕತ್ತತಿ, ಒಟ್ಟು ಗಾಳಿ ಬೀಸ್ ಅನ್ನಕತ್ತಾನ. ಏನ್ರಿ ಇದು ತಕ ಕುಡ್ದಿರಲ್ಲ ಅನ್ನಕರ ಬರ್ತತಿಲ್ಲ ಆಕಿಗೆ. ಆಕಿ ಓಡಿ ಬಂದು ಗಾಳಿ ಹಾಕಕತ್ತಾಳ. ಏನ್ ಇವ್ ಹುಚ್ಚೋ ಆಕಿ ಹುಚ್ಚೋ ಅಂತ ಅವನು ಅನ್ಕೊಂಡಂತ.
ಮುಂದ ಹಿಂಗ ಪ್ರಸಂಗಗಳು ನಡೆದು ಅದು ಎಲ್ಲರಿಗೂ ಗುರ್ತಾಗ್ಲಿಲ್ಲ. ಅವರ ದಾಂಪತ್ಯ ಗುರ್ತಾಗವರಿಗೆ ಗುರ್ತಾತು. ಗಂಡನಿಗೆ ಹೊಂದಿಕೊಂಡು ಹೆಂಡತಿ ನಡೆಯುವಂಥ, ಹೆಂಡತಿಗೆ ಹೊಂದಿಕೊಂಡು ಗಂಡ ನಡೆಯುವಂಥ ವ್ಯವಸ್ಥೆ. ಪ್ರತಿ ಆಡಂಗಿಲ್ಲ, ಪ್ರಶ್ನೆ ಮಾಡಂಗಿಲ್ಲ, ಎದುರುತ್ತರ ಕೊಡಂಗಿಲ್ಲ, ಯಾಕ ಅನ್ನಂಗಿಲ್ಲ. ಅದನ್ನ ಒಟ್ಟ ಅವ ಅಂದಾನಂದ್ರ ಮಾಡಿಬಿಡೋದು, ಅವನ ಬಾಯಿಂದ ಬಂದತಿ ಅಂದ್ರೆ ಅದನ್ನ ಮಾಡಿಬಿಡುವಂಥ ವ್ಯವಸ್ಥೆ. ಇದು ಹೊಂದಾಣಿಕೆ ಅಂತೇಳಿ. ದುಗ್ಗಳಿ ಏನ್ ಮಾಡ್ತಿದ್ಲು, ನೂಲನ್ನ ಚಂದಾಗಿ ಅದನ್ನ ನೂಲು ಸುತ್ತಿ ಕೊಡಾಕೆ ಅಂತ ಇವರು ಅದನ್ನ ತಗೊಂಡು ಸೀರೆ ನೇಯವ್ರಂತ. ನೇಕೊಂತ ನೇಕೊಂತ ಏನೇನ್ ನೇದ್ರಂದ್ರ ಆ ಸೀರೆ ಒಳಗ ಕಾಶಿಯನ್ನೇ ನೇದ್ರಂತ, ರಾಮೇಶ್ವರವನ್ನೇ ನೇದ್ರಂತ. ಏನು ಕಾಶಿ ರಾಮೇಶ್ವರದ ಮಧ್ಯದಲ್ಲಿ ಬರುವಂಥ ಎಲ್ಲ ಶಿವಕ್ಷೇತ್ರಗಳನ್ನ, ಪುಣ್ಯಕ್ಷೇತ್ರಗಳನ್ನ ದರ್ಶನ ಮಾಡುವಂಗ ಒಂದು ಪುಣ್ಯಮಯ ಶರೀರ, ಪುಣ್ಯಮಯ ಸೀರೆಯನ್ನ ಅವರು ನೇಯ್ತಾ ಬಂದ್ರು ಅನ್ನುವಂಥದ್ದು. ಪವಿತ್ರವಾದ ಸೀರೆಯನ್ನ. ಆದ ಸೀರೆ ಒಂದನ್ನ ನೋಡಿದ್ರೆ ಧರ್ಮಕ್ಷೇತ್ರಗಳ ದರ್ಶನ ಆಗಿರಬೇಕು, ಹಂಗ ಸೀರೆಯನ್ನ ನೇದ್ರು ಅಂತ ಬರೀತಾರೆ. ದೊಡ್ಡ ಸೀರೆ ಆತ್ರಿ ಅದು. ಅದನ್ನೆಲ್ಲ ಮಡಿಚಿಕೊಂಡು ಸಂತೋಷದಿಂದ ತಲೆ ಮ್ಯಾಗ ಹೊತ್ತು ಸಿದ್ದಾಪುರ ಅನ್ನೋ ಊರಿಗೆ ದಾಸಿಮಯ್ಯ ಮಾರಕ್ ಹೋದ್ನಂತ. ಶಿವನಾಮ ಸ್ಮರಣೆ ಮಾಡ್ಕೋತ ಸಂತಿಗೆ ಹೋದ. ಸಂತ್ಯಾಗ ಸೀರೆ ಇಟ್ಟು ಮಾರ್ಬೇಕು ಅಂತ ಕುಂತ್ರೆ ಎಲ್ಲರೂ ಬರ್ತಾ ಹೋದ್ರು, ಸೀರೆ ನೋಡ್ತಾ ಹೋದ್ರು. ಸೀರೆಯನ್ನ ನೋಡಿದವರೆಲ್ಲ ಹೊಗಳ್ತಾ ಹೊಗಳ್ತಾ, ತಗೊಳ್ಳೋರು ಯಾರಿಲ್ಲ, ಹೊಗಳವರೇ ಎಲ್ಲ. ಏನ್ ಚಂದ ಸೀರೆ ನೇದಾನ, ಏನ್ ಚಂದ ಸೀರೆ ನೇದಾನ, ಕಾಶ್ ಐತ್ ನೋಡಿಲ್ಲಿ, ರಾಮೇಶ್ವರ ಐತಲ್ಲಿ ನೋಡಿಲ್ಲಿ, ಎಷ್ಟು ಪುಣ್ಯಕ್ಷೇತ್ರಗಳ ದರ್ಶನ ಆಕತ್ ನೋಡಿ ಈ ಸೀರೆ ಒಳಗ, ಏನ್ ಅದ್ಭುತ, ಏನ್ ಕಲಾ ಅಂತ ಹೊಗಳವರು, ನೋಡವ್ರು. ಕೊನೆಗೆ ಒಬ್ಬೊಬ್ರು ಮುಟ್ಟಿ ನಮಸ್ಕಾರ ಮಾಡಿ ಹೋಗವ್ರು, ತಲೆ ಮ್ಯಾಗ ಇಟ್ಟುಕೊಂಡು ಹಾಳಿ ಕೊಟ್ಟು ಹೋಗವ್ರು. ಇದನ್ನೆಲ್ಲ ನೋಡಿ ದಾಸಿಮಯ್ಯನಿಗೆ ಸಂತೋಷ ಆಗಕತ್ತು. ಎಲ್ಲಾರು ಎಷ್ಟು ಸಂತೋಷ ಪಡ್ತಾರ, ಎಷ್ಟು ಮೆಚ್ಕೊಳಕತ್ತಾರ ಅಂತ ದಾಸಿಮಯ್ಯ. ಆದ್ರೆ ಸಂಜೆ ತಕ ಆದ್ರೂನು ಸೀರೆ ಯಾರು ಕೊಳ್ಳಲಿಲ್ಲ, ಖರೀದಿನ ಮಾಡ್ಲಿಲ್ಲಂತ. ಅವಾಗ ಏನಪ್ಪಾ ಇದು, ಇವತ್ತ ಮಾರಬೇಕು, ಬಂದ ಹಣನ ಉಪಜೀವನಕ್ಕೆ ತಗೊಂಡು ಹೋಗ್ಬೇಕು ಅಂತ ಮಾಡಿದ್ದೆ, ಆದ್ರೆ ಈ ಸೀರೆ ಮಾರಲಿಲ್ಲಲ್ಲ ಅಂತ ತಿಳ್ಕೊಂಡು, ಆಯ್ತು ಶಿವನಿಚ್ಚ ಹೆಂಗದನು ಹಂಗಾಗ್ಲಿ ಅಂತೇಳಿ ಸೀರೆಯನ್ನು ಮಡಿಚಿಕೊಂಡು ತಲೆ ಮ್ಯಾಗ ಇಟ್ಟುಕೊಂಡು ಹೊಂಟ ಮನೆಗೆ. ಮನೆಗೆ ಹೋಗುವ ಹೊತ್ನ್ಯಾಗ ಶಿವನ ಪರೀಕ್ಷೆ ಎಂತದ್ದಂದ್ರೆ, ಮುಪ್ಪಾನ ಮುಪ್ಪ ಮುದುಕ ದಾರಿ ಒಳಗೆ ಭೇಟೆ ಆದ.
ನಡ್ಗಾಕತ್ತಾನ, ಬಡಕಲ್ ಶರೀರ, ಹಣ್ಣಾದ ಚರ್ಮ, ನಡ ಬಾಗ್ಯದ, ಕೈಯಾಗ ಕೋಲ್ ಹಿಡ್ದಾನ, ಹರ ಕರಿವಿ, ಬಾಡಿದ ಮುಖ, ಏನು ವಿಚಿತ್ರ ಕಾಣಕತ್ತಾನ. ಮುಂದ ನಡಗಾಕತ್ತಾನ. ನಡ್ಕೋಂತ ಹೊಂಟಾವ ದಾಸಿಮಯ್ಯನವ್ರನ್ನ ನೋಡಿ ದಾಸಿಮಯ್ಯನವ್ರನ್ನ ಮಾತಾಡ್ಸಿದ್ನಂತ. ಯಪ್ಪ ಪುಣ್ಯಾತ್ಮ, ದೇವ್ರು ಬಂದಂಗ ಬಂದಿ, ಮೊದಲ ವಯಸ್ಸಾದವ, ಥಂಡಿ ಬೇರೆ ಹತ್ಯದ, ನಾನಿನ್ನೂ ಹೋಗೋ ದಾರಿ ದೂರದ, ನಾನು ಏನ್ ಮಾಡ್ಲಿ ತಿಳಿವಲ್ದು, ನನಗೆ ಹೊತ್ತುಕೊಳಾಕ ಬೆಚ್ಚಗಾಗುವಂತಹದ್ದು ಒಂದೇನಾರ ಇದ್ರು ಕೊಡಪ್ಪ ನಿನ್ನಂತೇಕ ಅಂತ ಬೇಡಿದ್ನಂತ. ದಾಸಿಮಯ್ಯ ತಡ ಮಾಡ್ಲಿಲ್ಲ. ಮಾರಾಕಂತ ತಂದ ಸೀರೆ ನೆತ್ತಿ ಮ್ಯಾಗ ಇಟ್ಟಿದ್ನಲ್ಲ, ಆ ಸೀರೆನ ಕೊಟ್ಟನಂತ, ತಗೋರಿಯಪ್ಪ ಇಲ್ಲಿ ಐತಿ ಅಂತೇಳಿ. ನಾವ್ಯಾರಾಗಿದ್ರ ಯಾವ್ದಿಲ್ ಬಿಡು ಹೋಗಂತಿದ್ವಿ. ಮನಿ ಅಂತಕರ ಬಂದಿದ್ರ ಒಟ್ಟು ಹುಡುಕ್ಯಾಡ್ತಿದ್ವಿ, ಯಾವ್ದಾರ ಒಂದು ಹಳೇದಿದ್ರ ಕೊಟ್ಟು ಕಳಿಸ್ತಿದ್ದೆವು ಅಂತಿದ್ದೆವು. ನಡ್ದಾರ ಕೇಳಿದ್ರೆ ಎಲ್ಲಿಂದ ಕೊಡ್ಲ್ಯಾರ ಅಂತಿದ್ದೆವು. ಆದ್ರ ದಾಸಿಮರ್ಯ ವಿಚಾರ ಮಾಡ್ಲಿಲ್ಲ. ಹೊಸಾದಿದ್ರು ಚಂದಾಗಿ ನೇದಿದ್ರು ಮಾರ್ಬೇಕಂತ ಇಟ್ಕೊಂಡಿದ್ರು ಅದನ್ನು ತಡ ಮಾಡ್ಲಾರ್ದ ಬೇಡ್ಯಾನ ಅಂತ ಹೇಳಿ ಅವನ ಸ್ಥಿತಿ ನೋಡಿ ಧಾರಾಳವಾಗಿ ಕೊಟ್ಟ ಬಿಟ್ನಂತ. ಅದನ್ನ ಆ ಮುದುಕ ಕೈಯಾಗಿಸ್ಕೊಂಡು ಹೊತ್ಕೊಂಡು ಹೋಗು ಬದಲಾಗಿ ಏನ್ ಮಾಡಿದ ಅಂದ್ರೆ, ಕೈಯಾಗಿಸ್ಕೊಂಡಂತವ ಒಟ್ಟು ಬಿಚ್ಚಿ ಬಿಚ್ಚಿ ನೆಲದ ಮ್ಯಾಗ ಹರಿವಿದ. ಹೊಸ ಸೀರೆ ಎಷ್ಟು ದಿವ್ಸ ನೇದಿದ್ನ ಏನ, ಮತ್ತ ಬಹಳ ಕಿಮ್ಮತ್ತಿನ ಸೀರೆ ಅಂತ ಮಂದಿ ಬೇರೆ ಮಾತಾಡಿದ್ರು. ಇಂಥದ್ ನೇದದ್ದನ್ನ ನೋಡೇ ಇಲ್ಲ ನಾವು ಎಲ್ಲಿ ಅಂತ ಅಂದಿದ್ರು. ಅಂತ ಅಪರೂಪದ ಸೀರಿನ, ಕಿಮ್ಮತ್ತಿನ ಸೀರಿನ, ಹೊಸ ಸೀರಿನ ಹೊತ್ಕೋಬೇಕು ಕೊಡು ಅಂತ ಕೇಳಿದ್ದಕ್ಕ ಕೊಟ್ರ ಅದನ್ನ ಸುಮ್ಮನೆ ಹೊತ್ಕೊಳ್ಳಿಲ್ಲ, ಬಿಚ್ಚಿ ಅದನ್ನ ನೆಲದ ಮೇಲೆ ಹರಿವಿ. ಆಮೇಲೆ ಏನ್ ಮಾಡಿದ ಅಂತಂದ್ರೆ ಅವನ ಮುಖ ನೋಡಿದ ದಾಸಿಮಯ್ಯಂದು. ದಾಸಿಮಯ್ಯ ಸಿಟ್ಟು ಮಾಡ್ಕೊಳ್ಳಿಲ್ಲ, ಕಸಿವಿಸಿನೂ ಮಾಡ್ಕೊಳ್ಳಿಲ್ಲ, ಏನ್ ಮಾಡ್ತಿ ಮುದುಕ ಅಂತ ಬೇಜಾರನೂ ಮಾಡ್ಕೊಳ್ಳಿಲ್ಲ, ಸಹಜ ನಿಂತಿದ್ದವ. ಅವಾಗ ಆ ಮುದುಕಂದ, ಎಂತ ದೊಡ್ಡದು ಕೊಟ್ಟೆವು ಮರಾಯ, ಕೊಡ ಅಂದ್ರೆ ಇಂಥ ದೊಡ್ಡದ ಕೊಡುದು, ಸಣ್ಣ ದೊಡ್ಡ ಮೈಗಾಗುವಟ್ಟ ಕೊಟ್ಟಿದ್ರ ಸಾಕಾಗಿತ್ತು, ನಂದರ ಮೈ ಎಟ್ಟು ಕರಿಗೀಟಾಗೈತಿ, ನೀಯರ ಇಂಥ ದೊಡ್ಡ ಅರಿವಿ ಕೊಟ್ರ ಹೆಂಗಪ್ಪ ಹೊತ್ಕೊಳಕ್ ಆಕೈತಿ, ನೋಡಿಲ್ಲಿ ಹಿಂಗೆಲ್ಲ ಆತು ಅಂತ ತೋರ್ಸಿದ. ದಾಸಿಮಯ್ಯ ಅಂದ, ಪರವಾಗಿಲ್ಲ, ನಿಮಗೆ ಹೆಂಗ್ ಬೇಕ್ ಹಂಗ ಉಪಯೋಗ ಮಾಡ್ರಿ ಅಂದ. ಆಮೇಲೆ ಅವ ಏನ್ ಮಾಡಿದ ಅಂದ್ರೆ ಮುದುಕ ಮತ್ತ ಅದನ್ನ ಸುಮ್ಮನ ಹೊತ್ಕೊಳ್ಳಾರ್ದನ ಹರದ್ನಂತ್ರಿ, ತುಂಡ ತುಂಡ ಹರದ್ನಂತ.
ಹರಿದು ಮತ್ತ ದಾಸಿಮಯ್ಯನ ಮುಖ ನೋಡ್ದ. ಏನಾರ ಮುಖ ಬದ್ಲಾತನ, ಭಾವನಾ ಬದ್ಲಾತನ, ಸಿಟ್ಟೇನಾರ ಬಂತನ, ಏನಾರ ಅಂತಾನನ ಅಂತ ಹಿಂಗ ಮುಖ ನೋಡ್ದ. ಆಗಲೂ ದಾಸಿಮಯ್ಯ ಏನು ಹಂಗ ಬೇಜಾರು ಮಾಡ್ಕೊಳ್ಳೋದಾಗಲಿ, ಸಿಟ್ಟಿಲೆ ನೋಡುವುದಾಗಲಿ, ಏನೋ ಅನ್ಬೇಕನ್ನೋದಾಗಲಿ ಇಂಥದ್ಯಾವುದೂ ಇರಲಿಲ್ಲ. ಸಹಜವಾಗಿ ನಿಂತಿದ್ದವ. ಆಗ ಮುದುಕಂದ, ಅಲ್ಲಪ್ಪ ನಾ ಹರಿಯುವುದು ಸಂದರ್ಭ ಬಿಟ್ರೆ ಮತ್ತೊಂದಿಲ್ಲ, ಇಲ್ಲ ಹರಿಲೇಬೇಕು, ಅನಿವಾರ್ಯ ಐತ್ ನನಗ. ಇಟ್ಟು ದೊಡ್ಡದು ಹೊತ್ತುಕೊಳಕ್ ಹೆಂಗ್ ಬರ್ತತೆ ಅನ್ನಿಲ್ಲೋನ, ನೋಡಿಲ್ಲಿ ಹರಿದು ಕುಂತ್ ನಾನು ಎಲ್ಲಾನು, ನಿನಗೇನ್ ಅನಿಸ್ವಲ್ದನು ಅಂದವ ಮತ್ತ ಮುದುಕ. ಅವಾಗ ದಾಸಿಮಯ್ಯ ಅಂದ, ಅಲ್ಲಪ್ಪ ನನ್ನ ಕೈಯಾಗಿದ್ದಾಗ ನನ್ನದಾಗಿತ್ತು, ನಾ ಯಾವಾಗ ನಿನ್ನ ಕೈಗೆ ಕೊಟ್ಟಿನಲ್ಲ ಅದು ನಿಂದ ಅದು, ಮತ್ತ ಅದನ್ನ ನೀ ನಿನಗೆ ಹೆಂಗ್ ಬೇಕು ಹಂಗ ಉಪಯೋಗ ಮಾಡ್ಕೊಳ್ಳೋ ಹಕ್ಕೈತಿ. ನೀ ಅದನ್ನ ಮಡಿಚರ ಹೊತ್ಕೋಬಹುದು, ಹರದರ ಹೊತ್ಕೋಬಹುದು, ಏನೋ ಅದು ನಿನ್ನ ಉಪಯೋಗಕ್ಕೆ ಬಿಟ್ಟದ್ದು. ಕೊಟ್ಟ ಮೇಲೆ ಅದರದ್ದು ನಾನ್ಯಾಕೆ ವಿಚಾರ ಮಾಡ್ಲಿ ಅಂದ ದಾಸಿಮಯ್ಯ. ಅವಾಗ ಇವ ಏನ್ ಮಾಡಿದ ಮುದುಕ ಅಂದ್ರೆ ಮತ್ತೊಂದಿಟ್ಟು ಮುಂದುವರೆದು ಹರಿದಂತ ಅರಿವಿನ ಒಂದನ್ನ ಕಾಲಿಗೆ ಕಟ್ಟಿಕೊಂಡ, ಒಂದನ್ನ ಕೈಗೆ ಕಟ್ಟಿಕೊಂಡ, ಒಂದನ್ನ ಮೈಗೆ ಕಟ್ಟಿಕೊಂಡ, ಒಂದನ್ನ ತೆಲಿಗೆ ಕಟ್ಟಿಕೊಂಡ. ಆತಿನ್ನ ಇಟ್ಟಾದ್ರೆ ಮುಗೀತ್ ನೋಡು, ಉಳ್ದದ್ ಏನ್ ಮಾಡೋದು ಅದನ್ನ ಅಂತ ಅವನ್ನೆಲ್ಲ ಹರಿದದ್ದನ್ನು ಗುಂಪಿ ಮಾಡಿ ಗಾಳಿಗೆ ತೂರಿದ. ಗಾಳಿಗೆ ತೂರಿದ. ಆಗರ ಏನಾರ ಒಂದಿಟ್ಟು ವ್ಯತ್ಯಾಸ ಮಾಡ್ಕೋತಾನನ್ನ ದಾಸಿಮಯ್ಯ ಅಂತ ದಿಟ್ಟಿಸ್ ನೋಡ್ದ. ದಾಸಿಮಯ್ಯ ಹೇಳೇ ಬಿಟ್ಟಿದ್ನಲ್ಲ, ನನ್ನ ಕೈಯಾಗಿರೋ ಮಠ ನಂದಪ್ಪ, ನಿನಗೆ ಕೊಟ್ಟ ಮೇಲೆ ನಿಂದು, ನೀ ಅದನ್ನ ಹೆಂಗಾರ ಉಪಯೋಗ ಮಾಡು ಅಂತ ಅಂದಿದ್ನಲ್ಲ, ಅದ ಸ್ಥಿತಿ ಒಳಗ ಸಹಜವಾಗೇ ನಿಂತಿದ್ದ. ಹಿಂಗ ಯಾರಿಗ್ ಸಾಧ್ಯ ಐತಿ ಹೇಳ್ರಿ? ಇಷ್ಟು ಸಮಾಧಾನ, ಇಷ್ಟು ಸರಳತ, ಇಷ್ಟು ಈ ಉದಾರ ಭಾವನಾ ಹೆಂಗ್ ಸಾಧ್ಯದ? ಸಾಧ್ಯ ಆಗೋದು ಬಹಳ ಕಷ್ಟ ರೀ. ಸಾಧುಗಳಿಗೂ ಸಾಧ್ಯ ಆಗೋದಿಲ್ಲ, ಅವರು ಸಹಿತ ಸಿಟ್ಟು ಮಾಡಿಕೊಳ್ಳವ್ರೆ. ಇನ್ನು ಪ್ರಪಂಚಕರಿಗೆ ಸಿಟ್ಟು ಮಾಡಿಕೊಳ್ಳೋದೇನು ದೊಡ್ಡದಲ್ಲ, ಅವ್ರಿಗಂತೂ ಸಿಟ್ಟು ಬರುದ ಅದು. ಅಂಥದ್ರೊಳಗೆ ದಾಸಿಮಯ್ಯ ಎಳ್ಳಷ್ಟು ಸಿಟ್ಟಿಲ್ಲ, ಶಡುವಿಲ್ಲ, ಸಮಾಧಾನ. ಇದನ್ನ ನೋಡಿ ಆ ಮುದುಕನಿಗೆ ಏನಾತಪ್ಪ ಅಂದ್ರೆ ಬಹಳ ಆನಂದ ಆತ. ಬಹಳ ಆನಂದ ಆಗಿ ಏನ್ ಮಾಡಿದ ಅಂದ್ರೆ, ಆಯ್ತಪ್ಪ ನಾ ಬರ್ತೀನಿ ಅಂತ ಹೊಂಟ. ದಾಸಿಮಯ್ಯನು ಕೈ ಮುಗಿದು ಹೊಂಟೆ ಅವನು. ಆ ಕೈ ಮುಗಿದು ಹೋಗುವಾಗಲೂ ಕೂಡ ಏನೊಂದು ವಿಚಾರ ಇಲ್ಲಲ್ಲ, ಸಹಜ ಸ್ಥಿತಿ ಒಳಗ ನಕೋತನ ಹೊಂಟ್ನಲ್ಲ. ಇದನ್ನ ನೋಡಿ ಶಿವ ಏನ್ ಮಾಡಿದ ಅಂದ್ರೆ, ಏನು ಮಾರು ವೇಷದಾಗ ಬಂದಿದ್ನ, ಮುದುಕ ವೇಷದಾಗ ಬಂದಿದ್ನಲ್ಲಿ ಶಿವ, ಅವ ಬೆನ್ನ ಮಾಡಿ ಕೈ ಮುಗಿದು ಹೊಂಟಂತ ದಾಸಿಮಯ್ಯನಿಗೆ ಹಿಂದಿಂದ ಆಶೀರ್ವಾದ ಮಾಡಿ ಕಳಿಸಿದ. ಬಹಳ ದೊಡ್ಡವ ಅದೀಪ ನೀನು, ನಿಜ ಶರಣ ಅದಿಯಪ್ಪ ನೀನು, ಪುಣ್ಯಾತ್ಮ ಅದಿಯಪ್ಪ ನೀನು, ಸಾಮಾನ್ಯನಲ್ಲಪ್ಪ ನೀನು ಅಂತ ಹೇಳಿ ಆತನಿಗೆ ಆಶೀರ್ವಾದ ಮಾಡಿ ಕಳಿಸಿದ. ತಾನು ಮರೆಯಾಗಿ ಹೋದ. ದಾಸಿಮಯ್ಯ ಮನೆಗೆ ಹೋದ.
ಮನಿಗೆ ಹೋಗಿ ಏನಪ್ಪಾ ಅಂತಂದ್ರೆ ಹೆಂಡತಿ ಬಂದ್ಲು, ಕಾಲಿಗೆ ನೀರು ಕೊಟ್ಲು, ಒಳಗ ಕರೆದ್ಲು, ಅಂಬ್ಲಿಯನ್ನ ಮಾಡಿದ್ದನ್ನ ನೀಡಿದ್ಲು. ಆಮೇಲೆ ಆತ ಪ್ರಸಾದ ತಗೊಂಡ, ಆಕೆನೂ ತಗೊಂಡ್ಲು. ಇನ್ನೇನು ಮಲಗುವ ವೇಳೆ ಅಲ್ಲಿ ತಕ ನೋಡಿದ ದಾಸಿಮಯ್ಯ, ಸಂತಿಗೆ ಹೋಗಿದ್ರಲ್ಲ, ಸೀರೆ ಮಾರ್ತನೂ ಅನ್ಲಿಲ್ಲ, ಎಷ್ಟಕ್ಕೆ ಮಾರ್ತು ಅನ್ಲಿಲ್ಲ, ಕಮ್ಮಿ ಆತು ಹೆಚ್ಚಾತು ಅನ್ಲಿಲ್ಲ, ರೊಕ್ಕ ಏನ್ ಮಾಡಿದ್ರಿ ಅನ್ಲಿಲ್ಲ, ಮಾರಿದ ರೊಕ್ಕ ಕೊಡ್ರಿ ಇಲ್ಲೇ ಅನ್ಲಿಲ್ಲ, ಏನಾರ ತರ್ಬೇಕಾಗಿತ್ತು ಅನ್ಲಿಲ್ಲ, ಏನ್ರಿ ಏನೊಂದು ಇಲ್ರಿ. ಸಹಜದಾಳ ಆಕೆನೂ ಸಹಿತ ಪಾದಕ್ಕ ನೀರ್ ಕೊಟ್ಟಾಳ್ರಿ, ಮಾತಾಡ್ಸಾಳ, ಆರಾಮೈತಿಲ್ಲೋ ಅಂದಾಳ, ಬರ್ರಿ ಪ್ರಸಾದ ಮಾಡ್ರಿ ಅಂದಾಳ, ನೀಡ್ಯಾಳ, ತಾನು ಉಂಡಾಳ, ಅಗದಿ ನಕೋತ ಉಂಡು ತಿಂದು ಮಲಗು ವೇಳೆ ಆದ್ರೂನು ಏನೋ ಒಂದು ಕೇಳವಳ್ಳು. ಸಹಜ ಅದಾಳ. ಮತ್ತಕಿ ಮನಸ್ಸಿನಾಗ ಇಟ್ಕೊಂಡು ಒಬ್ಬೊಬ್ರು ಸುಮ್ಮಿರ್ತಾರ, ಅವನ ಹೇಳ್ಯಾಳ ನೋಡು, ಎಲ್ಲ ನಾನ ಕೇಳಿ ಮಾತಾಡ್ಸೋದೈತೆ ನನ್ನೋರು ಇರ್ತಿರ್ತಾರ. ಮ್ಯಾಲ್ ಬಿದ್ ಮ್ಯಾಲ್ ಬಿದ್ ನಾವು ಮಾತಾಡ್ಸೋದೈತೆ, ಮನ್ಯಾಗ ಅದೀವಿ ಅಂತೇಳಿ ಅವ್ರ ಕಿಮ್ಮತ್ ಕೊಡ್ತಿರಂಗಿಲ್ಲ, ನಾವು ಅವ್ರಿಗೆ ಕಿಮ್ಮತ್ ಕೊಟ್ಟು ಕೊಟ್ಟು ಹೋಗಿ ದೊಡ್ಡವ್ರನ್ನ ಮಾಡಿಬಿಟ್ಟಿವಿ, ನೋಡೋಣಾಳ ಅಂತ ಅನ್ನುವಂಥವ್ರು ಇರ್ತಾರ ಖರೆ. ಆದ್ರ ಹಂಗೇನು ಇಲ್ಲ ಆಕಿ ಮುಖದಾಗ, ಭಾವನಾದೊಳಗೂನು ಹಂಗೇನು ಇಲ್ಲ. ಒಂದೀಟು ಭಾವನಾದೊಳಗ ಹಂಗ ಬಂತು ಅಂದ್ರೆ ಅದು ಬಾಯಾಗ ಬಂದ ಬಿಡ್ತತ್ರಿ, ಅದು ನಿಲ್ಲು ಕೊಡುದಿಲ್ಲ ಅದು. ಹಂಗಾಗಿ ಈ ರೀತಿ ಸಹಜವಾಗಿ ಆಕಿ ಇರೋದನ್ನು ನೋಡಿದ ದಾಸಿಮಾರ್ಯರಿಗೆ ಏನ್ ಅನಿಸ್ತು ಅಂದ್ರೆ, ನಾನ ಹೇಳ್ಬಿಡೋನು ಅಂತ ಅನಿಸ್ತು. ಇವತ್ತೇನ್ ಸಂತೆಗೆ ಹೋಗಿದ್ನಿ, ಮತ್ತ ಸಂತ್ಯಾಗ ಅದನ್ನ ಏನು ಎಲ್ಲಾರು ನೋಡವ್ರ ನೋಡವ್ರು, ಒಬ್ಬರಿಗಿಂತ ಒಬ್ರು ಎಲ್ಲಾರು ನೋಡಿ ಮೆಚ್ಚಿ ಹೊಗಳಿ ಹೋಗವ್ರು. ಏನ್ ಒಬ್ಬೊಬ್ರು ನಮಸ್ಕಾರನ ಮಾಡಿದ್ರ ಆ ಸೀರೆಗೆ, ಒಬ್ಬೊಬ್ರು ತಲಿ ಮ್ಯಾಗನ ಇಟ್ಕೊಂಡ್ರ ಆ ಸೀರಿನ, ಏನ್ ಅದ್ರ ಬಗ್ಗೆ ಏನ್ ಹೇಳಿ ನಾನು ಅಂತಂದ. ಹೌದಾ ಅಂದ್ಲು. ಬಾಳ್ ಚಲೋ ಆತ, ಬಾಳ್ ಚಲೋ ಆತ ಅಂದಳು. ಎಟ್ಟಕ್ ಮಾರ್ತನ್ಲಿಲ್ಲ ಮತ್ತಕಿ. ಅವ ಹೇಳ್ದಂಗ ಸಂತೋಷ ಪಟ್ಲು, ಬಾಳ್ ಚಲೋ ಬಾಳ್ ಚಲೋ ಅಂದ್ಲು. ಮುಂದೇನಂದ ಅಂದ್ರ, ಯಾರೂ ಕೊಳ್ಳಲಿಲ್ಲ, ಸಂಜೆ ಮಠ ಆದ್ರೂ ಯಾರೂ ಕೊಳ್ಳಲಿಲ್ಲ, ಪರವಾಗಿಲ್ಲ ಶಿವನಿಚ್ಚ ಅಂತ ಹೊತ್ಕೊಂಡ್ ಬರಾಕತ್ತಿದ್ನಿ, ಹಿಂಗೊಬ್ಬ ಅವ ಮುದುಕ್ ಬೆಟ್ಟಾದ, ಹಿಂಗೆಲ್ಲ ನಡೀತು ಅಂತ ಹೇಳಿದ, ವಿವರಣೆ ಮಾಡಿದ. ಏ ಬಾಳ್ ಚಲೋ ಆತಂದ್ಲಕ್ಕಿ, ಬಾಳ್ ಚಲೋ ಆತು, ಯಾರೂ ತಗೊಂಡು ಹೋಗ್ಲಿಲ್ಲ ಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ, ಅವಶ್ಯ ಇದ್ದವ್ರಿಗಾರ ಮುಟ್ಟಿತಲ್ಲ ಅಂದ್ಲಕ್ಕಿ. ಬೇಕಾದವರಿಗೆ ಮುಟ್ಟಿತಲ್ಲ, ತಂಡ ಹತ್ತಿದವರಿಗೆ, ಬಟ್ಟಿಲ್ದವರಿಗೆ, ಅನಾನುಕೂಲಿತ ಮನುಷ್ಯರಿಗೊಬ್ರಿಗೆ ಮುಟ್ತಲ್ಲ, ಸಾಕ್ ಬಿಡು ಅಂದ್ಲು. ಒಬ್ರಿಗಾರ ಉಪಯೋಗ ಆತಲ್ಲ, ಬಾಳ ಚಲೋ ಆತು ಅಂತ ಅಂದ್ಲು. ಮತ್ ಹೊಳ್ಳಿ ಮನೆಗೆ ತಂದಿದ್ರೆ ಮತ್ತೊಮ್ಮೆ ಮಾರು ವಿಚಾರ, ಹಂಗ ಕೂತಲ್ಲ ಅನ್ನೋ ವಿಚಾರ ಬರ್ತಿತ್ತು. ಇದು ಒಬ್ರಿಗೆ ಮುಟ್ಟಿದ್ದು ಯೋಗ್ಯ ಆತು ಅಂತ ಸಂತೋಷ ಪಟ್ಲು. ಅವನು ಸಂತೋಷ ಪಟ್ಟ, ಆಕಿನೂ ಸಂತೋಷ ಪಟ್ಲು. ಶಿವ ಹೆಂಗ್ ಮಾಡ್ತಾನ ಹಂಗ್ ಮಾಡ್ಲಿ ಬಿಡು, ಶಿವನ ಇಚ್ಛಾ ಇದ್ದಂಗ ಆಗಲಿ ಅಂತ ಇಬ್ರು ಶಿವಸ್ಮರಣ ಮಾಡ್ಕೊಂಡು ಮಲಗಿದ್ರಿ.
ನೋಡ್ರಿ, ಬೆಳಗಾಗೋದ್ರೊಳಗ ಒಂದು ಪವಾಡ ಆಗಿತ್ತು. ಏನಾಗಿತ್ತಂದ್ರೆ, ಸಣ್ಣದೊಂದು ಗುಡಿಸಲ ಅವ್ರದ್ದು ಬೆಳಗಾಗಿ ನೋಡಗೊಡದನ ಅರಮನೆ ಆಗಿಬಿಟ್ಟತ್ತದು. ಎದ್ದು ನೋಡ್ತಾರ, ನಂಬಾಕ ಆಗವಲ್ದು, ಕಣ್ಕಣ್ಣ ತಿಕ್ಕೊಳಕತ್ತಾರ. ಇದೇನಿದೇನಿದು ಅನ್ನಕತ್ತಾರ. ಎಲ್ಲಿ ಬಂದೀವಿ? ನಿದ್ದಿಗಣ್ಣಾಗ ಎಲ್ಲಾರ ಬಂದ್ ಮಲಗಿವೇನ? ರಾತ್ರೋರಾತ್ರಿ ಯಾರ ಬಂದ್ ಇದನ್ನ ಕಟ್ಟಿ ಹೋಗ್ಯಾರ, ಇದನ್ನ ಹಿಂಗೇಕಾಗ್ಯದ ಇದು ಅಂತ ನೋಡಾಕತ್ತಾರ ಆಶ್ಚರ್ಯದಿಂದ. ಆಮೇಲೆ ಓಡಾಡಿದ್ರು ಮನೆ ತುಂಬ. ನಡಮನ್ಯಾಗ ನಿಟ್ಟಗಟ್ಲೆ ದವಸ ಧಾನ್ಯದ ಚೀಲ ಹೊಟ್ಯಾವ, ಅಡಿಗೆ ಮನ್ಯಾಗ ಪಾತ್ರಿ ಪಗಡಗಳು ತುಂಬ್ಯಾವ, ಹೊರಗಡೆ ಕಟ್ಟಿಗೆ ರಾಶಿ ತುಂಬ್ಯಾದ. ಮುಂದೇನಪ್ಪಾ ಅಂದ್ರೆ ಬೇಕ್ ಬ್ಯಾಡ ಎಲ್ಲ ಮಂಚ ಕುರ್ಚಿ ಮೇಜ ಎಲ್ಲ ತುಂಬ್ಯಾವ ಮನ್ಯಾಗ, ಹಾಸು ಹೊಚ್ಚು ಬೇಕಾದಂಗ ಅದಾವ. ಏನಪ್ಪಾ ಇದು ಅಂತಂದ್ರ ಅವ್ರು, ಏನಿದು ರಾತ್ರೋರಾತ್ರಿ ಹಿಂಗಿಂಥ ಬದಲಾವಣೆ ಆಗ್ಯದಲ್ಲ, ಏನಾಗಿರ್ಬಹುದು, ಕಾರಣ ಏನಿರಬಹುದು? ಒಬ್ಬರಿಗೊಬ್ಬರು ವಿಚಾರ ಮಾಡಕತ್ರ ಅವರಿಗೆ ತಿಳಿದದ್ದೇನಂದ್ರ, ಇದು ಶಿವನ ಲೀಲಾ, ಇದು ಶಿವನ ಇಚ್ಛಾ, ಇದು ಶಿವನ ಕೃಪಾ, ಇದು ಶಿವನ ಅಂತಃಕರಣ, ಇದು ಶಿವನ ಅನುಗ್ರಹ. ಇದನ್ನು ಶಿವನ ಮಾಡಿದ್ದಲ್ಲ ಮತ್ಯಾರು ಮಾಡಕ್ ಸಾಧ್ಯ ಇಲ್ಲ ಅಂಥೇಳಿ ಮತ್ತೊಮ್ಮೆ ಮತ್ತೊಮ್ಮೆ ಶಿವನ್ನ ನೆನಪು ಮಾಡಿಕೊಂಡ್ರು. ಆಮೇಲೆ ಹೃದಯಾರ ನಮಸ್ಕಾರ ಮಾಡಿದ್ರು. ನಿನ್ನ ಕರುಣೆಗೆ ಏನ್ ಹೇಳುದಪ್ಪ ಮಾರಾಯ, ಕೊಟ್ಟೆ ಅಂತ ನಾವು ಹಿಗ್ಗಾಕತ್ತಿಲ್ಲ, ನಿನ್ನ ಕರುಣ ಎಂಥದ್ದೈತಲ್ಲ ಅಂತ ಸಂತೋಷ ಆಗಾಕತ್ತದ. ನಿನ್ನೆ ಹಂಗಿದ್ದವ್ರನ್ನ ಇವತ್ತ ಹಿಂಗ ಮಾಡಿ ಅಂದ್ರೆ ನಿನ್ನದು ಲೀಲಾ ಬಹಳ ದೊಡ್ಡದಪ್ಪ ಅಂತ ಕೈ ಕೈ ಮುಗ್ಯಾಕತ್ತಾರ. ಮುಂದಿಬ್ರು ಮಾತಾಡ್ಕೊಂಡ್ರು. ನಿನ್ನೆ ದಾರಿ ಒಳಗೆ ಏನು ನಡೆದ ಪ್ರಸಂಗ ನಿನಗೆ ಹೇಳಿದ್ನೆಲ್ಲ ದುಗ್ಗಳ, ಅವ ಶಿವಾನ ಇರ್ಬೇಕು ನೋಡು. ನಾ ಕೊಟ್ಟ ಸೀರಿನ ತಗೊಂಡು ಮೂರ್ನಾಲ್ಕು ಬೇರೆ ಪರೀಕ್ಷೆ ಮಾಡಿದವ, ನೆಲದ ತುಂಬ ಹರಿವಿದ, ಮುಖ ನೋಡಿ ಮಾತಾಡಿದ. ಮುಂದೆ ಎಂಥ ದೊಡ್ಡ ಅರಿವಿ ಕೊಟ್ಟೆಲ್ಲ ಅಂದ. ನನ್ನ ಮೈಗೆ ಆಗೋಟ್ ಕೊಟ್ರೆ ಸಾಕಾಗಿತ್ತು ಅನ್ಕೋತನ ಅದನ್ನ ಹರಿದ. ಹರಿದದನ್ನ ಹೊತ್ಕೊಂಡು ಉಣ್ಣುಳಿದದನ್ನು ತಗೊಂಡರ ಹೋದ್ ನಾನು ಇಲ್ಲ. ಹರಿದ ಮೇಲೂ ನನ್ನ ಮೂತಿ ನೋಡ್ದ, ಸಿಟ್ಟು ಬಂತನು ಅಂದ ನನಗ. ಬೇಕಾದ ನಾಲ್ಕು ತುಂಡನ್ನ ತಗೊಂಡ, ಇನ್ನೊಂದು ನಾಲ್ಕನ್ನ ಚೆಲ್ಲಿದ. ಏನಾರ ಅನಿಸ್ತ ನಿನಗ ಅಂದ. ಏನೂ ಇಲ್ಲ ಅನ್ನಿ. ಹಿಂಗೆಲ್ಲ ನಡೆದಿತ್ತಲ್ಲ, ಇದನ್ನ ಇವತ್ತಿನ ವಿಚಾರ ನೋಡಿದ್ರೆ ಅವ ಪರೀಕ್ಷೆ ಮಾಡ್ಯಾನ ನಮ್ಮ ನಿನ್ನೆ. ಅವನ ಪರೀಕ್ಷೆ ಒಳಗೆ ನಾವು ಗೆದ್ದಂಗ ಆತಲ್ಲ. ಸಹಜವಾಗಿ ಆ ಪ್ರಸಂಗವನ್ನ ಸ್ವೀಕಾರ ಮಾಡಿದ್ವಿ. ದೇವರಿಟ್ಟಂಗ ಆಗ್ಲಿ ಬಿಡು ಅನ್ನುವಂಥ ಭಾವನೆ ಒಳಗ ಬಂದ್ವಿ. ಏನಿರ್ತದೋ ಅದನ್ನು ಒಪ್ಕೊಳ್ಳೋಣ, ಏನಿಲ್ಲ ಅದನ್ನು ಬಿಡೋಣ ಅನ್ನೋ ಭಾವನೆ ಒಳಗೆ ಬಂದ್ವಿ. ನಮ್ಮ ಭಕ್ತಿ ನಿಜವಾದ್ದು, ನಮ್ಮ ಕಳಕಳಿ ನಿಜವಾದ್ದು, ನಮ್ಮ ಸೇವೆ ನಿಜವಾದ್ದು ಅನ್ನೋದು ಈಗ ನಮಗೆ ಅರ್ಥ ಆಯ್ತಲ್ಲ. ಈ ಸೇವೆಯನ್ನು ಇನ್ನೂ ದೊಡ್ಡದಾಗಿ ಮಾಡೋಣ ಅಂತ ಇಬ್ಬರು ಮಾತಾಡ್ಕೊಂಡ್ರು. ಶಿವ ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನಂತ. ಈಗ ಕೊಟ್ಟಾನಂದ ಮೇಲೆ ಇದನ್ನು ಉಪಯೋಗ ಮಾಡಿಬಿಡೋಣ ಚಂದಾಗಿ ಅಂತ ಮಾತಾಡ್ಕೊಂಡ್ರು.
ಏನ್ ಮಾಡಿದ್ರಂದ್ರ, ಅವರು ಮನೆಗೆ ಎಲ್ಲಾರನ್ನೂ ಕರೆಯೋದು, ಊಟ ಮಾಡಿಸೋದ್ರಿ. ದಾರಿಯಲ್ಲಿ ಹೋಗವರನ್ನ, ಸಾಧುಗಳನ್ನ, ಜಂಗಮರನ್ನ, ಅನಾಥರನ್ನ, ಆಮೇಲೆ ಏನಪ್ಪಾ ಅಂತ ಅಶಕ್ತರನ್ನ, ರೋಗಿಗಳನ್ನ ಕರೆಯೋದು, ಅವರಿಗೆಲ್ಲ ಉಣಿಸೋದು. ಕೊಡ ದೊಡ್ಡ ಮದಾನಲ್ಲ, ಕೊಡ್ತಿರ್ತಾನ ಅನ್ನುವಂಥ ಭಾವನಾ. ಅವ ಕೊಟ್ಟದ್ದನ್ನ ಅವಂಗ ಅರ್ಪಣ ಮಾಡಾಕ ನಮ್ದೇನು, ನಿಮ್ಮ ಸೊಮ್ಮು ನಿಮಗೆ ಸಲ್ಲಿಸುವೇನು. ಅವಂದ ಅವ ಕೊಡಾಕ ಏನೈತಪ್ಪ, ಅವನಿಂದ ಪಡ್ಕೋತೀವಿ ಮತ್ ಅವಂಗ ಕೊಡುದದ ಅಂತ ಹೇಳಿ ಧನ್ಯತೆಯಿಂದ ಆ ಕೆಲಸ ಮಾಡಾಕತ್ರು. ಅವ್ರು ಎಷ್ಟು ಮಾಡಿ ನೀಡಿ ಉಣಿಸಿ ಉಡಿಸಿ ಕಳ್ಸಾಕತ್ರಲ್ಲ, ಅಷ್ಟು ಅವ್ರ ಮನ್ಯಾಗ ಬೆಳಿತತ್ರಿ. ಕಾಳ ಕಡಿ ಬೆಳೆಯಾಕತ್ತು, ಆಮೇಲೆ ಏನಪ್ಪಾ ಬಟ್ಟಿ ಬರಿ ಬೆಳೆಯಾಕತ್ತು, ಆ ಮನೆತನನ ಬೆಳೆಯಾಕತ್ರಿ. ಒಟ್ಟಾರೆ ನೋಡಿದವ್ರಿಗೆ ಆಶ್ಚರ್ಯ, ಹಂಡೆ ಹತ್ತಿದೇನೋ ಇವರಿಗೆ, ಏನೋ ಲಾಟ್ರಿ ಹೊಡೆದಿದೇನೋ ಇವರಿಗೆ, ಯಾರೋ ದೊಡ್ಡವ್ರ ಬೆನ್ನಿಗೆ ನಿಂತಾರನ ಇವರಿಗೆ, ಏನೋ ಚಮತ್ಕಾರ ಆಗೈತಿ ಇವರಿಗೆ ಅಂತ ಮಾತಾಡ್ಕೊಳ್ಳೋರಿದ್ರು. ಅದ್ಯಾವುದನ್ನು ತಲೆ ಕೆಡಿಸ್ಕೊಳ್ಳಾರ್ದಂಗೆ ನಿರಂತರ ದಾಸೋಹ ಮಾಡ್ಕೋತ ನಡೆದ್ರಿ ಇವರು. ಅದಕ್ಕ ಏನಂದ್ರು ಅಂದ್ರೆ ತವ ನಿಧಿ ಅಂತ ಕರೆದ್ರು. ಕರಗಲಾರದಂತ ನಿಧಿ ಅದು. ಎಷ್ಟವರು ಖರ್ಚು ಮಾಡ್ತಾರ ಅಷ್ಟು ಬೆಳಕೋತನ ಹೊಂಟದು. ಮಹಾತ್ಮರು ಹೇಳ್ತಾರೆ, ಸ್ವಚ್ಛ ಮನಸ್ಸಿನಿಂದ ಸ್ವಾರ್ಥ ಇಲ್ದಂಗ ಇನ್ನೊಬ್ಬರು ಒಳ್ಳೇದಕ್ಕಾಗಿ ನಾವೇನು ದುಡ್ದದ್ದನ್ನು ಖರ್ಚು ಮಾಡ್ತೀವಲ್ಲ, ಆ ಖರ್ಚು ಮಾಡಿದ್ದನ್ನ ನೋಡಿ ದೇವರು ಅದರ ಎರಡರಷ್ಟು ನಮಗೆ ಕೊಡ್ತಾ ಹೋಗ್ತಾನ ಅನ್ನುವಂಥದ್ದು. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಕೊಟ್ಟಿದ್ದು ಕೆಟ್ಟಿತೆನ ಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಸೂಕ್ಷ್ಮಾಹಂಕಾರ ಬಂದದ, ಅದನ್ನ ಹೆಂಗರ ಮಾಡಿ ಕಳಿಬೇಕು. ಉರಿಯು ದೀಪಕ್ಕ ಮಕ್ಕ ಬಂದಂಗ ನಿರಂತರ ಮಾಡುವ ಧರ್ಮ ಕಾರ್ಯದೊಳಗೂ ಅಹಂಕಾರ ಬರಾಕ್ ಸಾಧ್ಯದ. ಅದನ್ನ ಹೆಂಗಾರ ಮಾಡಿ ಕಳಿಬೇಕಲ್ಲ ಅಂತ ಶಿವ ವಿಚಾರ ಮಾಡಿದ್ನಂತ. ಅವ ವಿಚಾರ ಮಾಡಿ ಏನ್ ಮಾಡಿದ್ನಂತ, ಮತ್ತೊಬ್ಬರನ್ನ ಕಳಿಸಿಕೊಟ್ಟ. ಶಂಕರ ದಾಸಿಮಯ್ಯ ಅಂತ ಆತನ ಹೆಸರಂತೆ. ರಗಳೆ ಒಳಗ ಆತನ ಉದಾಹರಣೆ ಉಲ್ಲೇಖ ಎಲ್ಲ ಬರ್ತವೆ. ಆತ ಯಾರಪ್ಪ ಅಂತ ಕೇಳಿದರೆ ಶಂಕರ ದಾಸಿಮಯ್ಯನಾಗಿ ಆತ ಅಲ್ಲಿಗೆ ಬಂದ. ತನ್ನ ಹೆಂಡತಿಯೊಡಗೂಡಿ ಆತನೂ ಬಂದ. ಧರ್ಮ ಕಾರ್ಯಗಳನ್ನು ಮಾಡ್ಕೋತ ಇದ್ದಾತ, ಶರಣನಾಗಿ ಇದ್ದಾತ, ಶಿವನ ಆಜ್ಞೆಯಂತೆ ಬಂದಾತ. ನಡೆದೆಲ್ಲಿಗೆ ಬಂದ ಅಂದ್ರೆ ಈ ದಾಸಿಮಯ್ಯ ಇದ್ದ ಕಡೆ ಬಂದ, ಮುದನೂರಿಗೆ ಬಂದ. ಊರ ಹೊರಗುಳಿದು ಅಲ್ಲೇನಪ್ಪ ಅಂದ್ರ ಶಿವಯೋಗ, ದಾಸೋಹ, ಶಿವಾನುಭವ ಮಾಡಿಕೊಂತ ಉಳ್ದ. ಇದನ್ನ ನೋಡಿ ಆನಂದಪಟ್ಟು ಆತನ ಭೇಟಿ ಆಗಕ ದಾಸಿಮಯ್ಯ ದುಗ್ಗಳೆಯರು ಓಡಿ ಬಂದ್ರಂತೆ. ಓಡಿ ಬಂದು ನಮಸ್ಕಾರ ಮಾಡಿ, ನಮ್ಮಿಂದ ಏನ್ ಸೇವಾ ಬೇಕು ಕೇಳ್ರಿ ಅಂತ ಅಂದ್ರು. ಏನೂ ಬೇಡ, ನಿಮ್ ಭೇಟಿಯಾಗಿದ್ದ ಬಹಳ ಸಂತೋಷ ಅಂತ ಶಂಕರ ದಾಸಿಮಯ್ಯ ಹೇಳಿದ್ರಂತೆ.
ಹಾಗೆ ನಿರಂತರ ನಡೀತ್ರಿ ಅವ್ರ ಜೀವನ ಅವರು, ಇವ್ರ ಜೀವನ ಇವರು. ಒಮ್ಮೇನಾತು ಅಂತಂದ್ರೆ ಅವರನ್ನು ಭೇಟಿಯಾಗಕ್ಕೆ ಬಂದು ಕುಂತಂತ ದಾಸಿಮಾರ್ಯನಿಗೆ ಏನ್ ಅನಿಸ್ತು ಅಂದ್ರೆ, ಶಂಕರ ದಾಸಿಮಯ್ಯನವರು ತಮ್ಮ ಶಿಷ್ಯನನ್ನು ಕರೆದು, ಇವತ್ತಿನ ದಾಸೋಹಕ್ಕ 4 ಮನಿ ಬೇಡಿ ತಗೊಂಬಾಪ, ಭಿಕ್ಷಾನ್ನ ತಗೊಂಬಾಪ ಅಂದ್ರಂತ. ಅವಾಗ ಸೇವಕ ಆಯ್ತು ಹೋಗ್ಬರ್ತೀನಿ ಅಂತ ಅನ್ನುವಾಗ ಈ ದಾಸಿಮಯ್ಯ ಏನನ್ನಂತ, ಅಲ್ಲ ನೀವು ಎಷ್ಟು ಬೇಕಂತೀರಿ ಅಷ್ಟು ದವಸ ಧಾನ್ಯ ನನ್ನ ಮನ್ಯಾಗ ಐತಿ, ನಾ ತಂದು ನಿಮಗೆ ಕೊಡ್ತೀನಿಲ್ಲ, ನಿಮಗೆ ಎಷ್ಟು ಬೇಕು ಕೇಳ್ರಿ ಅಂತ ಆ ತಂದಾಗ ಶಂಕರ ದಾಸಿಮಯ್ಯನವರು ಆಗ ಎಳಿ ಸಿಕ್ಕ, ಸೂಕ್ಷ್ಮಾಹಂಕಾರದ ಎಳಿ ಸಿಕ್ಕಗಳೇನ ಇದನ್ನ ಈಗ ತಿದ್ದಬೇಕು ಅಂತೇಳಿ ಏನಂದ್ರು ಅಂದ್ರೆ, ಹೌದಪ್ಪ ನೀ ಭಾಳ ದೊಡ್ಡವದಿದಿ, ಬೇಕಂದಷ್ಟು ನಿನ್ನ ಮನ್ಯಾಗ ಅದ, ಬೇಕಂದಷ್ಟನ್ನ ತಂದಿಡುವಂತಹ ಶಕ್ತಿ ನಿನಗದ, ನಿನಗೆ ಯಾರು ಇಲ್ಲ ಅಂದಾರಪ್ಪ, ಭಾಳ ದೊಡ್ಡ ಮನುಷ್ಯ ನೀ, ಭಾಳ ದೊಡ್ಡವ ಅನ್ನೋದು ಗೊತ್ತು, ಆದ್ರೆ ನಾವು ಭಿಕ್ಷುಕರಪ್ಪ, 4 ಮನಿ ಬೇಡೆ ನಮ್ಮ ಜೀವನ, ಬೇಡಿದ್ರೊಳಗ 4 ಮಂದಿ ಉಣಿಸೇ ಉಣ್ಣುವ ಸ್ವಭಾವ ನಮ್ಮದು, ಇದನ್ನ ಹೆಂಗ್ ಬಿಡಕ್ ಆಕೈತಪ್ಪ, ನಿಮಗೂ ನಮಗೂ ಸಮ ಆಗೋದಿಲ್ಲ, ನಿಮ್ಮದು ಅಲ್ಲೇ ಇರಲಿ, ನಿಮಗಾಗಿ ಇರಲಿ, ನಮ್ಮ ಕಾಯಕ ನಮಗಿರ್ಲಿ, ನಾವಿದನ್ನ ಮಾಡ್ಕೊಂಡು ಹೋಗ್ತೀವಿ ಅಂದಾಗ, ತಪ್ಪಾತ್ರಿಪ್ಪ, ಹಂಗಲ್ಲ, ನಾ ಹೇಳಿದ ಉದ್ದೇಶ ನೀವು ಭಿಕ್ಷುಕರು ನಾನು ಉಳ್ಳವ ಅಂತ ಅಲ್ರಿಯಪ್ಪ, ನೀವು ಯಾಕೆ 4 ಮನಿ ಬೇಡೋದು, ನನಗ ಕೇಳಿದರ ನಾನ ಕೊಟ್ಟು ಬಿಡ್ತೀನಲ್ಲ ಅಂತ ಅಷ್ಟ ಅಂದೆ ಅಂದಾಗ, ನಾ ಕೊಡ್ತೀನಿ ಅನ್ನುವ ಭಾವನಾ ಐತಲ್ಲ ಅದ ಬಹಳ ದೊಡ್ಡದಪ್ಪ ಅಂದ್ರವ್ರು. ನಾ ಕೊಡ್ತೀನಿ ಅನ್ನೋ ಭಾವನಾನ ಬಹಳ ದೊಡ್ಡದಾತಪ್ಪ ಅಂದರು. ದಾಸಿಮಯ್ಯನಿಗೆ ಅರ್ಥ ಆತು, ನಾ ಕೊಡ್ತೀನಿ ಅಂತಂದದ್ದೇ ತಪ್ಪಾತೇನೋ ಅಂತ ಹೇಳಿ ತಕ್ಷಣ ತಿಳ್ಕೊಂಡವರೇ ಸಾಷ್ಟಾಂಗ ನಮಸ್ಕಾರ ಮಾಡಿದರು ಶಂಕರ ದಾಸಿಮಯ್ಯನಿಗೆ. ತಪ್ಪಾತ್ರಿಯಪ್ಪ, ನೀವೆಷ್ಟು ಬೇಡ್ತಿರ್ಬೇಡ್ರಿ, ನಾ ಕೊಡ್ತೀನಿ ನಾ ಅಂತ ಸೇರಿಸ್ಕೊಂಡ್ಬಿಟ್ನಲ್ಲ, ನಾ ಕೊಡ್ತೀನಿ ಅಂದ್ರೆ ನನ್ನ ಶಕ್ತಿ ಇಷ್ಟದ ಅಂತ ಹೇಳ್ಕೊಂಡಂಗ ಆತಲ್ಲ, ಮತ್ತು ನಾ ನನ್ನ ಹೆಚ್ಚುಗಾರಿಕೆನ ನಿಮ್ಮ ಮುಂದೆ ತೋಡಿಕೊಂಡಂಗ ಆತಲ್ಲ, ಅದಕ್ಕ ಇದು ತಪ್ಪಾತ್ರಿಯಪ್ಪ ನಂದು, ಕ್ಷಮ ಮಾಡಿಬಿಡ್ರಿ, ಮಾತಿನೊಳಗ ಜೋಲಿ ಹೋತು, ಕ್ಷಮ ಮಾಡಿಬಿಡ್ರಿ, ನನ್ನನ್ನು ಉದ್ಧಾರ ಮಾಡ್ರಿ ಅಂತ ಕಾಲಿಗೆ ಬಿದ್ದಾಗ ಶಂಕರ ದಾಸಿಮಯ್ಯನವರು ಭುಜ ಹಿಡಿದು ಎತ್ತಿ, ಇಲ್ಲಪ್ಪ ಅದೊಂದ ವಿಚಾರಕ್ಕ ನಾ ಬಂದದ್ದು, ಮತ್ತೆ ಅದಕ್ಕೂ ಅಲ್ಲ, ಶಿವನಾತ್ಮೆ ಅಷ್ಟಾಗಿತ್ತು, ಆಯ್ತಿನ್ನ ನಿನಗೆ ತಿಳಿತಲ್ಲ ಏನನ್ನೋದು, ಸಾಕಿನ್ನ ನಾ ಬರ್ತೀನಿ ಅಂತ ಅವರು ಅಲ್ಲಿಂದ ಹೊರಟು ಬಿಟ್ರಂತ. ಆಗ ದಾಸಿಮಯ್ಯ ನನ್ನದು ಅಂತ ಏನಿಲ್ಲ, ಕೊಡವನು ಅವನ, ತಗೊಳ್ಳವನು ಅವನ, ಮಧ್ಯದೊಳಗ ನಾನೇನಪ್ಪ, ನಾ ಅನ್ನೋದಿಲ್ಲ ಇಲ್ಲ ಅನ್ನುವಂಥ ಭಾವನೆಯನ್ನ ಮನಸ್ಸಿನಾಗ ಗಟ್ಟಿಯಾಗಿ ಹಿಡ್ಕೊಂಡ ಅನ್ನುವಂಥದ್ದು ಬರ್ತದೆ. ಇಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುಳಿದು ಸೋಸುವ ಗಾಳಿ ನಿಮ್ಮದಾನ, ನಿಮ್ಮದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೇನೆಂಬೆ ರಾಮನಾಥ.
ಎತ್ತು ನಿಮ್ಮದಾನ, ಬಿತ್ತು ನಿಮ್ಮದಾನ, ಸುತ್ತಿ ಹರಿವ ಸಾಗರವೆಲ್ಲ ನಿಮ್ಮದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ. ಅದಕ್ಕೆ ಶಿವ ಕೊಟ್ಟದ್ದನ್ನ ಶಿವನಿಗಾಗಿ ಅರ್ಪಣೆ ಮಾಡಕ ನಾ ಯಾರಪ್ಪ, ಅದಕ್ಕೆ ನನ್ನ ಕರ್ತವ್ಯ, ನನ್ನ ಸೇವಾ ಅಂತ ನಾ ಮಾಡಬೇಕು ಅಂತೇಳಿ ಅವತ್ತಿನಿಂದ ಮತ್ತಷ್ಟು ಬದಲಾವಣೆಯನ್ನು ಮಾಡಿಕೊಂಡು ಆನಂದದಿಂದ ಜೀವನ ಮಾಡಕತ್ತರು ಅನ್ನುವಂಥದ್ದು ಬರ್ತದೆ. ಹೀಗೆ ದಾಸಿಮಯ್ಯನವರ ಜೀವನದ ಪ್ರಸಂಗಗಳಿಷ್ಟು ಬಂದು ಅವ್ರ ಉಪದೇಶ ಬಹಳ ದೊಡ್ಡವದಾವ್ರಿ, ಎಂಥ ಅದ್ಭುತವಾದದ್ದದಾವು. ಮೂರ್ನಾಲ್ಕು ಸಾಲ್ನ್ಯಾಗ ಎಷ್ಟು ಚಂದ ಚಂದ ಹೇಳ್ತಾರ ಅಂತಂದ್ರೆ, ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸುಳ್ನುಡಿಯನು ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯನು ಕಾಣ ರಾಮನಾಥ ಅಂತ. ಏನಂತಾರಂದ್ರ, ದೇವ್ರ ನನಗೇನೇನು ಬೇಡಪ್ಪ, ಅರುವಾಗಿತ್ತು ನೋಡ್ರಿ. ಸೂಕ್ಷ್ಮದೊಳಗಿದ್ದಂಥ ಅಹಂಕಾರವನ್ನು ಅಳಿಬೇಕು ಅಂತ ತೋರಿಸಿಕೊಟ್ರಲ್ಲ, ಅವತ್ತಿನಿಂದ ಅವರಿಗೆ ಎಂಥ ಸಮರ್ಪಣ ಭಾವ ಬಂತು ಅನ್ನೋದಕ್ಕೆ ಉದಾಹರಣೆ. ಕರಿಯ ನಿತ್ತಡೆ ಒಲ್ಲೆ ಅಂದ್ರೆ ಆನಿ ಕೊಟ್ಟರು ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಎಂಥ ಸಂಪತ್ತನ್ನ ಕೊಟ್ಟರು ಕೂಡ ಒಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೂ ಒಲ್ಲೆ, ದೊಡ್ಡ ರಾಜ್ಯವನ್ನ ಕೊಟ್ಟರು ಕೂಡ ಒಲ್ಲೆಪ್ಪ ನಾನು. ನಿಮ್ಮ ಶರಣರ ಸುಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ನನಗೇನೂ ಬೇಡ, ಆನಿ ಬೇಡ, ಒಂಟೆ ಬೇಡ, ಕುದುರೆ ಬೇಡ, ರಾಜ್ಯ ಬೇಡ, ಇನ್ಯಾವ ಸಿರಿ ಸಂಪದಗಳು ಬೇಡ, ನನಗೆ ಒಂದ ಒಂದು ದೇವ್ರ, ನಿಮ್ಮ ಶರಣರ ಒಳ್ಳೆಯ ಮಾತುಗಳನ್ನ, ನಿಮ್ಮ ಶರಣರ ಸತ್ಯವಾದ ನುಡಿಗಳನ್ನ, ನಿಮ್ಮ ಶರಣರ ಪವಿತ್ರ ನುಡಿಗಳನ್ನ ಕೊಟ್ರೆ ಸಾಕು, ನೀನೂ ಬೇಡ ಅಂತಂದ್ಬಿಟ್ರು ದೇವರಿಗೆ. ದೇವರಿಗೆ ಅಂತಾರ್ರಿ, ನೀನು ಬೇಡ, ನಿಮ್ಮ ಶರಣರು ಒಳ್ಳೆಯ ಮಾತುಗಳನ್ನ ಕೇಳುವ ಅವಕಾಶ ಕೊಡು ಸಾಕು, ನನಗ ನೀನೂ ಬೇಡ ಅಂತಾರಂದ್ರ ಎಂಥ ದೊಡ್ಡ ಮಾತು. ಶರಣರ ಮಾತಿಗೆ ಎಂಥ ಮಹತ್ವದ, ಎಂಥ ಕಿಮ್ಮತ್ತದ, ಎಂಥ ಶಕ್ತಿ ಅದ ಅನ್ನೋದನ್ನ ಇದೊಂದು ವಚನ ನಮಗೆ ಹೇಳಿಕೊಡ್ತದೆ. ನಿಮ್ಮ ಶರಣರ ಸುಳ್ನುಡಿಯನು ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಶರಣರ ಒಂದು ಮಾತಿಗೆ ದೇವರ ನೀನೂ ಬೇಡ ಅಂತ ಅವರ ಒಂದು ಮಾತು ನನ್ನ ಕಿವಿ ಮ್ಯಾಗ ಬೀಳ್ಲಿ, ಅವರ ಮಾತುಗಳು ನಿರಂತರ ನನ್ನ ಕಿವಿ ಮ್ಯಾಗ ಬೀಳ್ತಾ ಇರಲಿ, ಅಷ್ಟೇ ಸಾಕು ಅನ್ನುವ ಭಾವನೆಯನ್ನ ವ್ಯಕ್ತಪಡಿಸ್ತಾರ. ಅಂದ್ರೆ ಅದರೊಳಗಿರುವ ಆನಂದ ಎಷ್ಟು ಅನ್ನೋದನ್ನ, ಆತ್ಮತೃಪ್ತಿ ಎಷ್ಟು ಅನ್ನೋದನ್ನ ನಾವು ತಿಳ್ಕೋಬೇಕು ಅನ್ನುವಂಥದ್ದು. ಹಿಂಗ ದಾಸಿಮಯ್ಯನವರ ವಚನಗಳು ಬಹಳ ಬರ್ತಾವೆ, ಚಂದ ಚಂದ ವಚನಗಳು ಬರ್ತಾವೆ. ಅದನ್ನ ಸಂದರ್ಭ ಬಂದಾಗ ಒಂದೊಂದು ನೋಡ್ತಾ ಹೋಗೋಣ ಅಂತ ಹೇಳಿ, ದಾಸಿಮಯ್ಯನವರಂತೆ ನಾವುಗಳು ಅಷ್ಟು ಸಮರ್ಪಿತರಾಗಿ ಬದುಕಾಕ ಆಗದೇ ಇದ್ರು, ದಾಸ ದುಗ್ಗಳೆಯರಂತೆ ಅಷ್ಟು ಅನ್ಯೋನ್ಯವಾಗಿ ಬದುಕಾಕ ಆಗದೇ ಇದ್ರು, ನಾವೇನಪ್ಪಾ ಅಂದ್ರೆ ಒಂದಿಷ್ಟು ಅರ್ಥ ಮಾಡಿಕೊಂಡು ನಡೆಯೋಣ.
ಗಂಡ ಹೆಂಡತಿಯರು ಹೇಗೆ ಬದುಕಬೇಕು ಅನ್ನೋದಕ್ಕೊಂದು ಉದಾಹರಣೆ ದಾಸಿಮಯ್ಯನವ್ರದ್ದು. ಮುಂದೆ ದೇವರು ಕೊಟ್ಟಾಗ ಅದನ್ನು ಹೆಂಗೆ ಉಪಯೋಗ ಮಾಡಬೇಕು ಅನ್ನುವಂಥದ್ದೊಂದು ಉದಾಹರಣೆ ದಾಸಿಮಯ್ಯನವರ ಕಾಯಕ ಮತ್ತು ದಾಸೋಹ ಜೀವನ. ಮತ್ತು ನಾವು ಶರಣರ ಮಹಾತ್ಮರ ಮಾತುಗಳನ್ನ ಯಾವ ರೀತಿಯಲ್ಲಿ ಸ್ವೀಕರಿಸಬೇಕು, ಅದಕ್ಕಾಗಿ ನಾವು ಏನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಹೇಳಿದ ಮಾತನ್ನ ಸರಿಯಾಗಿ ತಿಳ್ಕೊಂಡ್ರೆ ನಮ್ಮ ಜೀವನನು ಸಾರ್ಥಕ ಆಕತಿ ಅನ್ನುವಂಥ ವಿಷಯವನ್ನ ಹೇಳಿ ದಾಸಿ.